ಇಲ್ಲಿನ ಬಸವಣ್ಣನವ್ರನ್ನ ಆದರ್ಶವಾಗಿ ತಗೊಂಡ್ರು, ಆದರೆ ಭಾಷೆಯನ್ನು ತಗೊಂಡಿಲ್ಲ. ಕನ್ನಡಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಅಲ್ಲ, ರಾಜ್ಯ ಸರ್ಕಾರ ಹಿಂದಿ ದಿವಸನ ತೆಗಿಬೇಕು. ಯಾಕೆಂದ್ರೆ ಹಿಂದಿ ಅನ್ನುವಂಥದ್ದು ಒಂದು ಭಾಷೆ ಅಷ್ಟೇ, ಹಿಂದಿ ಯಜಮಾನ ಭಾಷೆ ಅಲ್ಲ. ಸ್ವತಂತ್ರ ಚಳುವಳಿಯಲ್ಲಿ ಯಾರೂ ಕೂಡ ಇವತ್ತಿನ ಏನು ಆಡಳಿತದಲ್ಲಿದ್ದಾರೆ ಆ ಮುತ್ಸದಿಗಳು ಯಾರೂ ಸ್ವತಂತ್ರ ಚಳುವಳಿಯಲ್ಲಿ ಭಾಗವಹಿಸಲಿಲ್ಲ. ಹಾಗೆ ಇವತ್ತಿನ ದಿನ ಏನು ಹಿಂದಿ ಹೇರಿಕೆಯನ್ನು ಮಾಡೋದಕ್ಕೆ ಹೊರಟಿದ್ದಾರೆ, ಅವರು ಕೂಡ ಯಾರೂ ಏಕೀಕರಣ ಚಳುವಳಿಯಲ್ಲೂ ಭಾಗವಹಿಸಿರಲಿಲ್ಲ. ಇಲ್ಲಿ ನಾವು ನೋಡಬೇಕಾಗಿರುವಂಥ ವಿಚಾರ ಏನು ಅಂತೇಳಿ ಹೇಳಿದ್ರೆ, ಈ ಒಂದು ಕೋಮುವಾದಿ ಸಂಘಟನೆ ಹುಟ್ಟುಕೊಂಡು ಎರಡನೆಯ ಅಧ್ಯಕ್ಷರಾಗಿ ಯಾರು ನೇಮಕಗೊಳ್ತಾರೆ, ಗೋಲ್ವಾಲ್ಕರ್ ಅವರ ಸೂತ್ರ ಏನಿರ್ತೈತೆ ಅಂದರೆ, ಇಡೀ ದೇಶದ ಹಿಂದುತ್ವವನ್ನು ಪ್ರತಿಪಾದಿಸಿಕೊಂಡು ಜೊತೆಯಲ್ಲಿ ಸಂಸ್ಕೃತ ಈ ದೇಶದ ಭಾಷೆಯಾಗುವವರೆಗೂ ಕೂಡ ಹಿಂದಿ ಮಧ್ಯ ಮಧ್ಯವರ್ತಿ ಭಾಷೆಯಾಗಿ ವ್ಯವಹರಿಸಲಿ ಅಂತೇಳಿ ಹೇಳೋದು. ಈ ಹಿಡನ್ ಅಜೆಂಡವನ್ನು ಈಗ ಅವರು ಪ್ರೂವ್ ಮಾಡಕ್ಕೆ ಹೊರಟಿದ್ದಾರೆ. ಇದನ್ನೇನಾದರೂ ಪ್ರಶ್ನೆ ಮಾಡಿದ್ರೆ ಸಂವಿಧಾನದಲ್ಲಿ ಈ ಥರ ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸಂವಿಧಾನವನ್ನು ರಚನೆ ಮಾಡುವಂಥ ಸಂದರ್ಭದಲ್ಲಿ ಹಿಂದಿಗೆ ಅವಕಾಶಗಳು ಹೆಚ್ಚು ಸಿಗಬೇಕು ಮತ್ತು ಹಿಂದಿಗೆ ಒತ್ತು ಕೊಡಬೇಕು ಅಂತೇಳಿ ಹೇಳ್ತಾರೆ ಅಂತನ್ನುವಂಥ ವಿಚಾರವನ್ನು ಅವರು ಪ್ರತಿಪಾದಿಸ್ತಾರೆ. ಇಲ್ಲಿ ಒಟ್ಟಾರೆ ಆವತ್ತಿನ ದಿನದ ವ್ಯವಸ್ಥೆ ಯಾವ ಒಂದು ಸಂವಿಧಾನ ರಚನೆಯಾಗಿ ಭಾಷೆಗಳಿಗೆ ಹೆಚ್ಚು ಪ್ರಭಾವ ಅಂತಂದರೆ ಅವರು ಉತ್ತರ ಭಾರತದಲ್ಲೇ ಭಾಳ ಇದ್ದಿದ್ದರಿಂದ ಅವರು ಆ ಭಾಷೆಯನ್ನು ಪ್ರಭಾವಿತರಾಗಿದ್ದರು. ಕೊನೆಗಾಲದಲ್ಲಿ ಅದನ್ನು ಅವರ ಸೆಕ್ರೆಟ್ರಿ ಬರೆಯುವಂಥ ಸಂದರ್ಭದಲ್ಲೂ ಕೂಡ ಕೊನೆಯಲ್ಲಿ ದಾಖಲಿಸುವಾಗ ಇಲ್ಲಿ ನಾನು ಎಲ್ಲೋ ಒಂದು ಈ ಈ ಈ ಅಂಶದ ಬಗ್ಗೆ ಒಂದು ತಪ್ಪು ಮಾಡಿದ್ದೀನಿ ಅಂತೇಳಿ ಹೇಳ್ಬಿಟ್ಟು ಅವರಿಗೆ ಆ ಪಶ್ಚಾತ್ತಾಪದ ಮನೋಭಾವ ಇತ್ತು ಅಂತೇಳಿ ಹೇಳ್ಬಿಟ್ಟು ಬರ್ಕೊಂಡಿದ್ದಾರೆ ಕೂಡ. ಅಂದರೆ ಇಲ್ಲಿನ ಬಸವಣ್ಣನವ್ರನ್ನ ಆದರ್ಶವಾಗಿ ತಗೊಂಡ್ರು, ಆದರೆ ಭಾಷೆಯನ್ನು ತಗೊಂಡಿಲ್ಲ. ಈ ದುರಂತದ ಮಧ್ಯೆ ಈ ರೀತಿ ಆದಾಗ ಈ ಹಿಂದಿಯನ್ನು ಸಂವಿಧಾನದಲ್ಲೂ ಕೂಡ ಅವಕಾಶ ಇದೆ ಅಂತೇಳಿ ಹೇಳ್ಬಿಟ್ಟು ಅದನ್ನು ನೋಡೋಕೆ ಹೋಗ್ತಾರೆ. ಇವರಿಗೆ ಈ ಥರದ ತೊಡಕುಗಳು ಬಂದಾಗ ಹಿಂದಿ ಅವಶ್ಯಕತೆಯನ್ನು ಎತ್ತಿ ತೋರಿಸ್ತಾರೆ, ಬೇರೆ ರೀತಿ ಬಂದಾಗ ಅವ್ರಿಗೆ ಸಂವಿಧಾನದ ಅವಶ್ಯಕತೆಯೇ ಇರೋದಿಲ್ಲ. ಈ ಥರದ ಹುನ್ನಾರಗಳ ನಡುವೆ ಕನ್ನಡ ನಲುಗ್ತಾ ಇದೆ. ಕನ್ನಡಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಇದರ ಮೇಲೆ ಡಚ್ಚರು ಪ್ರಭಾವವನ್ನು ಬೀರಿದ್ರು, ಫ್ರೆಂಚರು ಬೀರಿದ್ರು, ಇಂಗ್ಲೀಷರು ಬೀರಿದ್ರು, ಮೊಘಲರು ಬೀರಿದ್ರು, ಆದಿಲ್ ಶಾಹಿಗಳು ಕ ದಬ್ಬಾಳಿಕೆಯನ್ನು ಮಾಡಿದ್ರು, ಸಂಸ್ಕೃತ ಕೂಡ ದಬ್ಬಾಳಿಕೆಯನ್ನು ಮಾಡಿದ್ರು ಕೂಡ ಕನ್ನಡ ಎಲ್ಲೂ ಏನೂ ಸೊರಗಿಲ್ಲ, ಎಂಥದ್ದು ಧಕ್ಕೆ ಆಗಿಲ್ಲ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಆ ಥರದ ವಾತಾವರಣ ಭಿನ್ನವಾಗಿರೋದ್ರಿಂದ ಇವತ್ತು ನಾವೆಲ್ಲ ಒಂದು ಸ್ವಲ್ಪ ಆತಂಕದಲ್ಲಿ ಇದ್ದೀವಿ. ಆ ಕಾರಣದಿಂದ ಮುಂದಿನ ಪೀಳಿಗೆ ಏನಿದೆ ಅವರು ನಮಗೆ ಶಾಪವನ್ನು ಹಾಕದ ರೀತಿಯಲ್ಲಿ ನಿರಂತರವಾದಂಥ ಹೋರಾಟವನ್ನು Hindi ಏರಿಕೆ ವಿರುದ್ಧ ನಾವು ಖಂಡಿತ ಮಾಡಿ ಮಾಡ್ತೀವಿ. ಮತ್ತು ಈ ವಿಚಾರದ ಬಗ್ಗೆ ನಾವು ಎಲ್ಲಿವರೆಗೂ ಹೋರಾಟವನ್ನು ತಗೊಂಡೋಗ್ಬೇಕು, ರಾಜ್ಯಾದ್ಯಂತ ಅಲ್ಲಿವರೆಗೂ ಕೂಡ ಈ ಹೋರಾಟವನ್ನು ತಲುಪಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಈಗಾಗಲೇ ಮಾಡ್ತಾ ಬಂದಿದ್ದೀವಿ, ಇನ್ನು ಮಾಡ್ತೀವಿ ಕೂಡ ಅಂತ ಹೇಳಿ ಹೇಳ್ಬಿಟ್ಟು ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಅಲ್ಲ, ರಾಜ್ಯ ಸರ್ಕಾರ Hindi ದಿವಸನ ತೆಗಿಬೇಕು. ಯಾಕೆಂದರೆ Hindi ಅನ್ನುವಂಥದ್ದು ಒಂದು ಭಾಷೆ ಅಷ್ಟೇ, Hindi ಯಜಮಾನ ಭಾಷೆ ಅಲ್ಲ. Hindi ಕೂಡ ಒಂದು ಭಾಷೆ. ಭಾರತದ ಭಾಷೆಗಳಲ್ಲಿ ಸುಮಾರು ನಾಲ್ಕು ಸಾವಿರ ಭಾಷೆಗಳೇನೋ ಇದ್ದು ವಿದ್ವಾಂಸರ ಪ್ರಕಾರ ಎರಡು ಸಾವಿರ ಭಾಷೆಗಳು ಅಳೆದೋಗಿದ್ದಾವೆ. ಇನ್ನು ಉಳಿದಿರುವಂಥದ್ದು ಬುಡಕಟ್ಟು ಭಾಷೆಗಳು ಅವು ಇವು ಎಲ್ಲ ಒಂದು ಸ್ವಲ್ಪ ಭಾಷೆಗಳೆಲ್ಲ ಉಳ್ಕೊಂಡಿದ್ದಾವೆ. ಅದರಲ್ಲಿ ಮಾತೃಭಾಷೆಗಳ ಸಂಖ್ಯೆ ಅಂತೇಳಿ ಹೇಳಿ ಹೇಳುವಂಥ ಬಹು ಬಹುಸಂಖ್ಯಾತ ಮಾತೃಭಾಷೆಗಳಲ್ಲಿ ಕನ್ನಡವೂ ಕೂಡ ಒಂದು, Hindi ಕೂಡ ಒಂದು. ಇಡೀ ಉತ್ತರ ಭಾರ ಉತ್ತರ ಪ್ರದೇಶವನ್ನು ಭಾರತದಾದ್ಯಂತ ಏರಕೊಟ್ಟಿರೋದನ್ನು ನಾವು ಈ ಕೂಡಲೇ ಖಂಡಿಸಬೇಕು, ರಾಜ್ಯ ಸರ್ಕಾರ ಅದನ್ನು ತಿರಸ್ಕರಿಸಬೇಕು. ಆ ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ನಿರ್ಣಯವನ್ನು ಮಾಡಬೇಕು, ಅಭಿವೃದ್ಧಿ ಪ್ರಾಧಿಕಾರ ಬರಬೇಕು, ಕನ್ನಡ ಸಾಹಿತ್ಯ ಪರಿಷತ್ತು ಇಳಿಬೇಕು. ಈ ಎಲ್ಲ ಏನು ಕನ್ನಡಕ್ಕೋಸ್ಕರ ಇರುವಂಥ ಸಂಸ್ಥೆಗಳು ಯಾವ್ಯಾವ ಇದ್ದಾವೆ ಅವೆಲ್ಲವೂ ಬಂದು ಬೀದಿಗಿಳಿದು ಹೋರಾಟಗಳನ್ನು ಮಾಡಿ ಈ Hindi ದಿವಸ ವಿರೋಧವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ಹೇಳಿ ಆ ಆ ನಿಟ್ಟಿನಲ್ಲಿ ಕ್ರಮ ಮತ್ತು ಕಾನೂನನ್ನು ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತೀವಿ. ವಿಶೇಷವಾಗಿ ಮತ್ತಿಕೆರೆಯ ಜಗಮೆಚ್ಚಿದ ಮಗ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಸರ್ಕಾರ ಈ ಕೂಡಲೇ Hindi ದಿವಸನ್ನು ರದ್ದು ಮಾಡಬೇಕು ಅಥವಾ Hindi ದಿವಸ ಏರಿಕೆ ಆಚರಣೆ ಮಾಡೋದಕ್ಕೆ ಅವಕಾಶ ಇಲ್ಲ ಅನ್ನುವಂಥ ಠರಾವನ್ನು ಅಥವಾ ಆದೇಶವನ್ನು ಹೊರಡಿಸ್ಬೇಕು. ಜೊತೆಯಲ್ಲಿ ಅಂಗಸಂಸ್ಥೆಗಳೇನೇನಿದ್ದಾವೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಗಲಿ, ಕನ್ನಡ ಸಾಹಿತ್ಯ ಪರಿಷತ್ತಾಗಲಿ, ಅಥವಾ ಬೇರೆ ಬೇರೆ ಕನ್ನಡ ಸಂಘ ಸಂಸ್ಥೆಗಳು ಅದರ ಮೂಲಕ ನಡೆಯುವಂಥ ಈ Hindi ಏರಿಕೆಯನ್ನು ಈ ಕೂಡಲೇ ರದ್ದುಗೊಳಿಸಿ ಕನ್ನಡ ಭಾಷೆಯನ್ನು ಮಾತ್ರ ಅಭಿವೃದ್ಧಿಗೊಳಿಸುವಂಥ ಆದೇಶ ಮತ್ತು ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತೇಳಿ ಹೇಳ್ಬಿಟ್ಟು ನಮ್ಮ ಜಗಮೆಚ್ಚಿದ ಮಗ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಒತ್ತಾಯವನ್ನು ಮಾಡ್ತೇನೆ.